ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಜ್ಜ. ಇವನೇನಪ್ಪ ಅಡಿಕೆ ಮರಕ್ಕೆ ಪೂಜೆ ಮಾಡ್ತಿದ್ದಾನೆ ರುದ್ರಗೌಡರು ಅಂತ ನೀವು ಎಲ್ಲ ಅಂತ ಅನ್ಕೊಂತ ಇದ್ದೀರಾ. ನನ್ನ ಮುಖ್ಯ ಕೆಲಸನೇ ಅಡಿಕೆ ಬಿಸ್ನೆಸ್. ನಾನು ಒಬ್ಬ ರೈತ, ರೈತನ ಮಗ. ಹಾಗಾಗಿ ನಾನು ಅಡಿಕೆ ಕೇಣಿಯನ್ನು ಸಹ ನಾನು ಮಾಡ್ತೇನೆ. ಅದರ ಜೊತೆಗೆ ಈ ಒಂದು ಯೂಟ್ಯೂಬ್ ಕೆಲಸವನ್ನು ಆವಾಗವಾಗ ಮಾಡ್ತಾ ಇರ್ತೇನೆ. ಇಷ್ಟು ದಿವಸ ನೀವು ಬರೀ ಇವನಿಗೆ ಕೆಲಸ ಇಲ್ಲ, ಹಾಗಾಗಿ ಯೂಟ್ಯೂಬ್ ಮಾಡ್ತಾನೆ ಅಂದ್ಕೊಂಡಿದ್ರಿ. ನಾನು ಮಾಡ್ತಕ್ಕಂಥದ್ದು ಅಡಿಕೆ ಕೇಣಿಯನ್ನು ನನ್ನ ವೃತ್ತಿ. ಅಡಿಕೆ ಕೇಣಿ ಮಾಡೋದು ನನ್ನ ವೃತ್ತಿ. ಅಡಿಕೆ ಸೀಸನ್ ಆದಮೇಲೆ ನನ್ನ ಟೈಮ್ ಪಾಸಿಗೋಸ್ಕರ ಈ ಒಂದು ಯೂಟ್ಯೂಬ್ ಚಾನಲನ್ನು ನಡೆಸ್ಕೊಂತ ಹೋಗ್ತೇನೆ. ನೋಡಿ, ಒಬ್ಬ ರೈತನ ಮಗನ್ನ ಬೆಳೆಸೋದು ನಿಮ್ಮ ಕೈಲಿದೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ, ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ ಹೆಚ್ಚಿನ ವಿಡಿಯೋಗಳನ್ನು ನಿಮಗೆ ಇನ್ನು ತೋರಿಸ್ತಾ ಹೋಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. 2024ರ ಮೊದಲನೆಯ ಕೊಯ್ಲು ಇದು ನಮ್ಮದಾಗಿದ್ದು, ಅತ್ಯಂತ ಗುಣಮಟ್ಟವಾಗಿರ್ತಕ್ಕಂಥ ಕಾಯಿ ಬಿದ್ದಿದೆ ಅಂತ ಹೇಳಿದರು ತಪ್ಪಾಗಲಾರ್ದು. ಮೊದಲನೇ ಕೊಯ್ಲು ಬರೋಬ್ಬರಿ 32 ಕ್ವಿಂಟಲ್ ಹಸಿ ಅಡಿಕೆ ನಮಗೆ ಸಿಕ್ಕಿರುತ್ತದೆ.
ಈ ಕಡೆಗೆ ಬಾ, ಈ ಕಡೆಗೆ ಬಾ. ಆ ಕಡೆದ ಬಂದತ್ ನೋಡು. ವೀಲ ಆ ಕಡೆದ ಬಂದತ್ ನೋಡು. ಸುತ್ಕಾಯಿ. ಓಪನ್.
ಅಡಿಕೆಯನ್ನು ಬೇಯಿಸುವ ಮೊದಲು ನಾವು ನಮ್ಮ ಒಂದು ಒಲೆಗೆ ಪೂಜೆಯನ್ನು ಸಲ್ಲಿಸಿ ನಂತರ ಅದಕ್ಕೆ ನಾವು ಈ ರೀತಿಯಾಗಿ ಹಾಲನ್ನು ಸಿದ್ಧ ಮಾಡಿಕೊಂಡು ನಂತರ ಬೇಯಿಸಲಿಕ್ಕೆ ನಾವು ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಾ, ಆವಾಗಲೇ ನಾವು ಕೆಡವಿರ್ತಕ್ಕಂಥ ಅಡಿಕೆಯನ್ನು ಈ ರೀತಿಯಾಗಿ ನಾವು ಸುಲಿಗೆಯನ್ನು ಮಾಡಿಸಿ, ಫಸ್ಟ್ನೇ ಕೊಯ್ಲನ್ನು ಸುಲಿಗೆ ಮಾಡಿಸಿ ಬೇಯಿಸಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಇನ್ನು ಎರಡು ಮತ್ತು ಮೂರನೇ ಕೊಯ್ಲನ್ನು ನಾನು ಮಿಷಿನಿಗೆ ಹಾಕ್ಕೊಳ್ತೇನೆ. ಯಾಕಪ್ಪ ಅಂದರೆ ಮೊದಲನೇ ಕೊಯ್ಲಲ್ಲಿ ಕಡಿಮೆ ಫಸಲು ಬರೋದ್ರಿಂದ ಆದಷ್ಟು ಸುಲಿಗೆ ಮಾಡಿಸಿದರೆ ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ಗೊರಬಲು ಹೆಚ್ಚಿಗೆ ಇರೋ ಕಾರಣ. ನೋಡ್ತಿದ್ದೀರಲ್ಲ, ಈಗ ಸುಲಿಗೆ ಮಾಡಿಟ್ಟಾರೆ. ಈ ಥರ ಸುಲಿಗೆ ಮಾಡಿ ಚೀಲದಲ್ಲಿ ತುಂಬಿಟ್ಟಿರ್ತಾರೆ.